ಸ್ನೇಹಿತರೆ, ನಿಮ್ಮ ಮೆದುಳಿನ ಶಕ್ತಿ ಹಾಗೂ ಜ್ಞಾಪಕ ಶಕ್ತಿ ಮತ್ತು ಏಕಾಗ್ರತೆ ಶಕ್ತಿಯನ್ನು ಹೆಚ್ಚಿಸಲು ಒಂದು ಉತ್ತಮವಾದ ಮುದ್ರೆ ಬಗ್ಗೆ ಹೇಳಿಕೊಡುತ್ತೇವೆ. ಈ ಮುದ್ರೆಯನ್ನು ಯಾವುದೇ ವಯಸ್ಸಿನ ಮಿತಿ ಇಲ್ಲದೆ ಎಲ್ಲರೂ ಕೂಡ ಮಾಡಬಹುದು ಮತ್ತು ಎಷ್ಟು ಹೊತ್ತು ಬೇಕಾದರೂ ಮಾಡಬಹುದು. ಹಾಗೂ ಈ ಮುದ್ರೆ ಅತ್ಯಂತ ಸರಳವಾಗಿ ಕೂಡಿದೆ. ಕೇವಲ ನೀವು ಒಂದು ತಿಂಗಳು ಮಾಡಿದರೆ ಸಾಕು, ನಿಮ್ಮ ದೇಹದಲ್ಲಿ ಆಗುವಂತಹ ಬದಲಾವಣೆ ನಿಮಗೆ ಗೊತ್ತಾಗುತ್ತದೆ. ಹಾಗಾದರೆ ಆ ಮುದ್ರೆ ಯಾವುದು, ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ನಾವು ಜ್ಞಾಪಕ ಶಕ್ತಿ, ಮೆದುಳಿನ ಶಕ್ತಿ ಮತ್ತು ಏಕಾಗ್ರತೆ ಶಕ್ತಿ ಹೆಚ್ಚಿಸಲು ಈ ಮುದ್ರೆಯನ್ನು ಮಾಡುತ್ತಾ ಇದ್ದೇವೆ. ಹಾಗಾಗಿ ಹೆಸರೇ ಸೂಚಿಸುವಂತೆ ಇದರ ಹೆಸರು ಕೂಡ ಜ್ಞಾನ ಮುದ್ರೆ ಎಂದು ಕರೆಯುತ್ತಾರೆ. ಇದನ್ನು ಮಾಡುವ ವಿಧಾನವನ್ನು ನೋಡುವುದಾದರೆ ಹೆಬ್ಬೆರಳು ಮತ್ತು ತೋರು ಬೆರಳು ತುದಿಯನ್ನು ಮೃದುವಾಗಿ ಸ್ಪರ್ಶಿಸುವುದು ಹಾಗೂ ಉಳಿದ ಬೆರಳುಗಳನ್ನು ನೇರವಾಗಿ ಇಟ್ಟುಕೊಳ್ಳಬೇಕು. ಇನ್ನು ಈ ಮುದ್ರೆಯನ್ನು ಯಾವಾಗ ಮಾಡಬೇಕು ಮತ್ತು ಎಷ್ಟು ಸಮಯದವರೆಗೆ ಮಾಡಬೇಕು ಎಂದು ನೋಡುವುದಾದರೆ ಬೆಳಿಗ್ಗೆ ಸ್ನಾನ ಮಾಡಿದ ನಂತರ ದೇವರ ಪೂಜೆ ಆದ ನಂತರ ಸುಮಾರು 15ರಿಂದ 20 ನಿಮಿಷದವರೆಗೂ ಈ ಮುದ್ರೆಯನ್ನು ಕಣ್ಣು ಮುಚ್ಚಿಕೊಂಡು ದೇವರ ಜ್ಞಾನವನ್ನು ಮಾಡಿಕೊಳ್ಳುತ್ತಾ ಮಾಡಿದರೆ ತುಂಬಾ ಒಳ್ಳೆಯದು. ಇದು ನಿಮಗೆ ಮಾತ್ರವಲ್ಲದೆ ನಿಮ್ಮ ದೇಹಕ್ಕೂ ಕೂಡ ಒಳಿತೂ ಆಗುತ್ತದೆ. ಇನ್ನು ಬೆಳಿಗ್ಗೆ ಸಮಯ ಇಲ್ಲದೆ ಇರುವವರು ನಿಮಗೆ ಸಮಯ ಸಿಕ್ಕಾಗ ಈ ಮುದ್ರೆಯನ್ನು ಮಾಡಬಹುದು ಮತ್ತು ಇದಕ್ಕೆ ಯಾವುದೇ ರೀತಿಯ ಕಾಲಮಿತಿ ಇಲ್ಲ. ನಿಮಗೆ ಎಷ್ಟು ಸಮಯದವರೆಗೆ ಮಾಡಬೇಕು ಎನ್ನಿಸುತ್ತದೆಯೋ ಅಷ್ಟು ಸಮಯದವರೆಗೆ ಈ ಮುದ್ರೆಯನ್ನು ಮಾಡಬಹುದು. ಇನ್ನು ಈ ಮುದ್ರೆಯ ವಿಶೇಷವನ್ನು ನೋಡುವುದಾದರೆ ಜ್ಞಾನಶಕ್ತಿ ವೃದ್ಧಿಯಾಗಲು ಈ ಮುದ್ರೆ ಬಹಳ ಸಹಾಯಕಾರಿಯಾಗುತ್ತದೆ. ನಮ್ಮ ಹೆಬ್ಬೆರಳಿನಲ್ಲಿ ಅಗ್ನಿ ತತ್ವ ಇರುತ್ತದೆ ಮತ್ತು ತೋರು ಬೆರಳಿನಲ್ಲಿ ವಾಯು ತತ್ವ ಇರುತ್ತದೆ. ಅಗ್ನಿ ಮತ್ತು ವಾಯು ಜೊತೆಯಾದಾಗ ಮನಸ್ಸು ಸ್ಥಿರಗೊಂಡು ಶಾಂತತೆ ಮತ್ತು ಏಕಾಗ್ರತೆಯಿಂದ ಹೆಚ್ಚುತ್ತದೆ. ಇನ್ನು ಇದರ ಪ್ರಯೋಜನಗಳನ್ನು ನೋಡುವುದಾದರೆ ಮೆದುಳಿನ ಶಕ್ತಿ, ಜ್ಞಾಪಕ ಶಕ್ತಿ ಮತ್ತು ಏಕಾಗ್ರತೆ ಹೆಚ್ಚಾಗುತ್ತದೆ. ಅಷ್ಟೇ ಅಲ್ಲದೆ ನಮ್ಮ ನಾಡಿಗಳಲ್ಲಿ ಶಕ್ತಿ ಬಲವಾಗಿ ಸಂಚರಿಸುತ್ತದೆ. ಈ ಮುದ್ರೆಯನ್ನು ಮಾಡುವುದರಿಂದ ನಿದ್ರಾಹೀನತೆ ಹೋಗುತ್ತದೆ ಮತ್ತು ಭಯ, ಒತ್ತಡ, ಮಾನಸಿಕ ಕಿರಿಕಿರಿ ಎಲ್ಲವೂ ಕೂಡ ದೂರವಾಗುತ್ತದೆ ಹಾಗೂ ಅಧಿಕ ಸಿಟ್ಟನ್ನು ಕೂಡ ಶಮನಗೊಳಿಸುತ್ತದೆ. ಹಾಗೂ ಮನುಷ್ಯನ ಸ್ವಭಾವಗಳಾದ ಹತಮಾರಿತನ, ಆಲಸ್ಯ, ಸೋಮಾರಿತನ, ಸಂಶಯ, ಅತಿ ನಿದ್ರಾಹೀನತೆ ಎಲ್ಲವನ್ನೂ ಕೂಡ ಹೋಗಲಾಡಿಸುತ್ತದೆ. ಇನ್ನು ವಿದ್ಯಾರ್ಥಿಗಳು ಓದುವ ಸಂದರ್ಭದಲ್ಲಿ ಈ ಮುದ್ರೆಯನ್ನು ಮಾಡಬೇಕು. ಬೇಡದ ಕೆಟ್ಟ ವಿಚಾರವೂ ಹತ್ತಿರ ಸುಳಿಯುವುದಿಲ್ಲ ಹಾಗೂ ನೆನಪಿನ ಶಕ್ತಿ ಕೂಡ ಹೆಚ್ಚುತ್ತದೆ. ಇನ್ನು ಬುದ್ಧಿ ಮಾಂದ್ಯತೆ ಮಕ್ಕಳಿಗೆ ಈ ಮುದ್ರೆ ಅಭ್ಯಾಸ ಮಾಡಿದರೆ ಮಾನಸಿಕ ಶಕ್ತಿ ಬಲಗೊಳ್ಳಲು ಸಹಾಯ ಆಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಜ್ಞಾನ ಮುದ್ರೆ ಮಾಡುವುದರಿಂದ ಆರೋಗ್ಯಕ್ಕೆ ಎಷ್ಟೆಲ್ಲ ಉಪಯೋಗಗಳು ಇವೆ ಎಂದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ.